ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಶಿಕ್ಷಣ ಸಂಘಟನೆ ಹೋರಾಟ ಎಂಬ ಮಹಿಳೆಯರ ಆಶಾಕಿರಣ ಮತ್ತು ನೊಂದವರ ಧ್ವನಿ ಮಹಿಳಾ ಘಟಕ ಇವರ ವತಿಯಿಂದ ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಕೋರಂಡಿಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕಚೇರಿಯನ್ನ ಉದ್ಘಾಟನೆ ಮಾಡಲಾಗಿದೆ. ಅಧ್ಯಕ್ಷರು ಶಾಂತವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಸಲಾಗುತ್ತೆ. ಎಸ್ಎಂ ನ್ಯೂಸ್ ಜಿಲ್ಲಾ ವರದಿಗಾರರು ರಾಜಶೇಖರ್, ತಾಲೂಕು ವರದಿಗಾರರು ಯಶೋಧ.
ಅವರಿಗೆ ಒಂದು ಫೋನ್ ಮುಖಾಂತರ ಆಗಿರ್ಬೋದು, ಬೇರೆ ಏನೋ ಒಂದು ಮುಖಾಂತರ ಅವ್ರಿಗೆ ಒಂದು ಟಾರ್ಚರ್ ಮಾಡೋದು, ಅವ್ರು ಕಂಪ್ಲೇಂಟ್ ಕೊಡಕ್ ಹೋದಾಗ ಕಚೇರಿಗಳಲ್ಲಿ ಅದನ್ನ ನಿರಾಕರಿಸೋದು, ಅವ್ರು ಯಾವುದೇ ರೀತಿ ಆಗಿರ್ಬೋದು, ಕೌಟುಂಬಿಕ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಇಲ್ಲ ಒಂದು ಕೆಲಸದ ಒಂದು ಕಾರ್ಮಿಕರ ಒಂದು ಕೂಲಿ ಕಾರ್ಮಿಕರ ಕೆಲಸ ಮಾಡೋ ಜಾಗದಲ್ಲಿ ಆಗಿರ್ಬೋದು, ಯಾವುದೇ ಜಾಗದಲ್ಲಿ ಅವ್ರು ಕೆಲಸ ಮಾಡೋ ಹತ್ರ ಅವರಿಗೆ ಒಂದು ಅವಮಾನ ಮಾಡೋದಾಗಿರ್ಬೋದು, ಮತ್ತೆ ಅವ್ರಿಗೆ ಒಂದು ಯಾವ ಟಾರ್ಚರ್ ಮಾಡೋದಾಗಿರ್ಬೋದು, ಒಂದು ಇಲ್ಲಿಗಲ್ ಆಗಿ ನಡ್ಕೊಳ್ಳೋದಾಗಿರ್ಬೋದು, ಏನೇ ರೀತಿ ಸಮಸ್ಯೆ ಆದ್ರೂ ಕೂಡ ಅದಕ್ಕೆ ನಾವು ಸದಾ ಸೇವೆಯಲ್ಲಿ ಸ್ಪಂದಿಸ್ತೀವಿ ಅನ್ನೋ ಉದ್ದೇಶದಿಂದ ನಾವು ಈ ಸಂಸ್ಥೆನ ಒಂದು ಓಪನ್ ಮಾಡಿದ್ದೀವಿ. ಎಲ್ಲಾ ಹೆಣ್ಮಕ್ಳಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಒಂದು ಹೆಣ್ಮಕ್ಳಾಗಿರ್ಬೋದು, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ದು ನಮ್ಮ ಆಫೀಸ್ಗೆ, ನಮ್ಮ ಕಚೇರಿಗೆ ಬಂದು ನಿಮ್ಮ ಹೆಸರನ್ನ ನೋಂದಾಯಿಸಿ ನಿಮ್ಮ ಸಮಸ್ಯೆ ಏನಂತ ಹೇಳಿದ್ರೆ ನೀವಿರೋ ಜಾಗದಲ್ಲಿ ಬಂದು ನಾವು ನಿಮ್ಮ ಸಮಸ್ಯೆನ ಬಗೆಹರಿಸಕ ನಿಮ್ಮ ಸೇವೆಗಾಗಿ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ನೊಂದವರ ಮಹಿಳೆಯರ ಆಶಾಕಿರಣ ಮತ್ತು ನೊಂದವರ ಧ್ವನಿ ಮಹಿಳಾ ಘಟಕ ಅಧ್ಯಕ್ಷರಾದ ಶಾಂತ. ಈ ಸಂಸ್ಥೆಯ ಉದ್ದೇಶ ಏನಂತಂದ್ರೆ, ಈ ಒಂದು ಪ್ರೆಸೆಂಟ್ ಏನಿದೆಯೋ ಆ ಒಂದು ಪ್ರೆಸೆಂಟ್ ಅಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾನೇ ರೀತಿಯ ಒಂದು ದಬ್ಬಾಳಿಕೆ ನಡೀತಾ ಇದೆ. ಎಲ್ಲಂದ್ರಲ್ಲಿ ಅತ್ಯಾಚಾರಗಳಾಗೋದು, ಕಂಪನಿಗೆ ಕೆಲ್ಸಕ್ಕೆ ಅಂತ ಕರೆದು ಅವ್ರ ಮೇಲೆ ಇಲ್ಲಿಗಲ್ ಆಗಿ ನಡ್ಕೊಳ್ಳೋದು, ಅವ್ರಿಗೆ ಒಂದು ಫೋನ್ ಮುಖಾಂತರ ಆಗಿರ್ಬೋದು, ಬೇರೆ ಏನೋ ಒಂದು ಮುಖಾಂತರ ಅವ್ರಿಗೆ ಒಂದು ಟಾರ್ಚರ್ ಮಾಡೋದು, ಅವ್ರು ಕಂಪ್ಲೇಂಟ್ ಕೊಡಕ್ ಹೋದಾಗ ಕಚೇರಿಗಳಲ್ಲಿ ಅದನ್ನ ನಿರಾಕರಿಸೋದು, ಅವ್ರು ಯಾವುದೇ ರೀತಿ ಆಗಿರ್ಬೋದು, ಕೌಟುಂಬಿಕ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಇಲ್ಲ ಒಂದು ಕೆಲಸದ ಒಂದು ಕಾರ್ಮಿಕರ ಒಂದು ಕೂಲಿ ಕಾರ್ಮಿಕರ ಕೆಲಸ ಮಾಡೋ ಜಾಗದಲ್ಲಿ ಆಗಿರ್ಬೋದು, ಯಾವುದೇ ಜಾಗದಲ್ಲಿ ಅವ್ರು ಕೆಲಸ ಮಾಡೋ ಹತ್ರ ಅವರಿಗೆ ಒಂದು ಅವಮಾನ ಮಾಡೋದಾಗಿರ್ಬೋದು, ಮತ್ತೆ ಅವ್ರಿಗೆ ಒಂದು ಯಾವ ಟಾರ್ಚರ್ ಮಾಡೋದಾಗಿರ್ಬೋದು, ಒಂದು ಇಲ್ಲಿಗಲ್ ಆಗಿ ನಡ್ಕೊಳ್ಳೋದಾಗಿರ್ಬೋದು, ಏನೇ ರೀತಿ ಸಮಸ್ಯೆ ಆದ್ರೂ ಕೂಡ ಅದಕ್ಕೆ ನಾವು ಸದಾ ಸೇವೆಯಲ್ಲಿ ಸ್ಪಂದಿಸ್ತೀವಿ ಅನ್ನೋ ಉದ್ದೇಶದಿಂದ ನಾವು ಈ ಸಂಸ್ಥೆನ ಒಂದು ಓಪನ್ ಮಾಡಿದ್ದೀವಿ. ಎಲ್ಲಾ ಹೆಣ್ಮಕ್ಳಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಒಂದು ಹೆಣ್ಮಕ್ಳಾಗಿರ್ಬೋದು, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ದು ನಮ್ಮ ಆಫೀಸ್ಗೆ, ನಮ್ಮ ಕಚೇರಿಗೆ ಬಂದು ನಿಮ್ಮ ಹೆಸರನ್ನ ನೋಂದಾಯಿಸಿ ನಿಮ್ಮ ಸಮಸ್ಯೆ ಏನಂತ ಹೇಳಿದ್ರೆ ನೀವಿರೋ ಜಾಗದಲ್ಲಿ ಬಂದು ನಾವು ನಿಮ್ಮ ಸಮಸ್ಯೆನ ಬಗೆಹರಿಸಕ ನಿಮ್ಮ ಸೇವೆಗಾಗಿ ನಾವು ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಬೇರೆ ಇನ್ನೊಂದು ಹ್ಞೂ
ಆಮೇಲೆ ಮಾಡ್ತೀನಿ. ನಾನು ಮಮ್ಮಿ ಜೊತೆನೆ ಆಮೇಲೆ ಮಾಡ್ತೀನಿ.
ಅದು ಒಂದೆರಡು ನಾಲ್ಕು ಮಾಡಿ ಸೇರ್ಕೊಂಡಿರ್ತಾರೆ ಪಾಪ ಅವರು.
ಎಲ್ಲ ರಜೆ ಹಾಕ್ಬಿಟ್ಟಿದ್ದೀವಿ ಮೂರು ಜನ ಒಂದೇ ದಿನ.
ಮಹಿಳೆಯರ ಆಶಾಕಿರಣ ಮತ್ತು ನೊಂದವರ ಧ್ವನಿ ಮಹಿಳಾ ಘಟಕ ಅಧ್ಯಕ್ಷರಾದ ಶಾಂತ ನಾನು ಎಲ್ಲಾ ಎಲ್ಲರ ಒಂದು ಈ ಸಭೆಯಲ್ಲಾಗ್ಬೋದು ಆಗಲಿ ಮತ್ತು ಸಾರ್ವಜನಿಕರಾಗ್ಲಿ ತಿಳಿಪಡಿಸುವುದೇನಂದ್ರೆ, ಈ ಒಂದು ಪ್ರೆಸೆಂಟ್ ಅಲ್ಲಿ ಹೆಣ್ಮಕ್ಳಿಗೆ ಏನೇನ್ ಅನಾಕೂಲ ಅನಾನುಕೂಲ ಆಗ್ತಾ ಇದೆ ಮತ್ತೆ ಏನೇನ್ ಸಮಸ್ಯೆಗಳಾಗ್ತಾ ಇದೆ, ಅದ್ರ ಪರವಾಗಿ ಅದರ ಸೇವೆಗಾಗಿ ಸದಾ ಹೋರಾಟ ಮಾಡಲು ನಾವು ಸಿದ್ಧರಾಗಿದ್ದೇವೆ ಎನ್ನುವ ಒಂದು ಉದ್ದೇಶಕ್ಕಾಗಿ ನಾವು ಇಲ್ಲಿ ಒಂದು ಆಫೀಸನ್ನ ಓಪನ್ ಮಾಡಿದೀವಿ. ನಾವು ಯಾರೇ ಆಗಿರ್ಬೋದು, ಹೆಣ್ಮಕ್ಳು ನೊಂದಿರೋರಾಗಿರ್ಲಿ, ಮತ್ತೆ ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಕೂಡ ಈವನ್ ಪೊಲೀಸ್ ಸ್ಟೇಷನ್ ಹತ್ರ ಹೋದ್ರೆ ಅಲ್ಲಿ ಕೇಸ್ ತಗೊಳ್ತಾ ಇಲ್ಲ, ಮತ್ತೆ ಎಲ್ಲೋ ಹೋದ್ರೆ ಅವ್ರಿಗೆ ಏನೋ ಬೈತಾ ಇದ್ದಾರೆ, ಎಲ್ಲೋ ಒಂದ್ ಕಂಪ್ನಿಗೆ ಹೋದ್ರೆ ಅವ್ರಿಗೆ ಏನೋ ಒಂಥರ ಇಲ್ಲಿಗಲ್ ಆಗಿ ನಡ್ಕೊಂತಾ ಇದ್ದಾರೆ, ಅವ್ರಿಗೆ ಪಬ್ಲಿಕ್ ಅಲ್ಲಿ ಹೋಗ್ಬೇಕಾದ್ರೆ ಏನೋ ಒಂದು ಸಮಸ್ಯೆಗಳಾಗ್ತಾ ಇದೆ, ಅದು ಕೌಟುಂಬಿಕವಾಗಿ ಆಗಿರ್ಬೋದು ಇಲ್ಲ ಸಾರ್ವಜನಿಕವಾಗಿ ಆಗಿರ್ಬೋದು, ಬೇರೆ ಯಾವುದೇ ಕಚೇರಿಗಳಲ್ಲಾಗಿರ್ಬೋದು, ಏನೇ ಅನ್ಯಾಯ ಆದ್ರೂ ಕೂಡ ನಮ್ಮ ಬಳಿ ಅವರು ಸ್ಪಂದಿಸಿದಾಗ ನಾವು ಕೂಡ ಅವರಿಗೆ ಸ್ಪಂದಿ ಸ್ಪಂದಿಸಿ ಅವ್ರೆಲ್ಲಿದ್ರು ಕೂಡ ಅವರ ಜಾಗಕ್ಕೆ ನಾವು ಹೋಗಿ ಅವರಿಗೆ ನ್ಯಾಯ ಕೊಡೋದಕ್ಕೆ ಹೋರಾಟ ಮಾಡಕ್ ಸಿದ್ಧರಾಗಿದ್ದೀವಿ ಅಂತೇಳಿ ಈ ನನ್ನ ಉದ್ದೇಶ ಆಗಿ ಈ ನನ್ನ ಒಂದು ಚಿಕ್ಕದಾಗಿ ಒಂದು ಕಚೇರಿನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಕೂಡ ನೊಂದು ಬೆಂದಿರಂತಹ ಹೆಣ್ಮಕ್ಳು ಯಾರೇ ಆಗಿರ್ಬೋದು, ಯಾವ ಮಹಿಳೆಯರೇ ಆಗಿರ್ಬೋದು, ನನಗೆ ಕರೆ ಮಾಡಿ ನಮ್ಮ ಸಂಘಟನೆಗೆ ಸ್ಪಂದಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ನಿಮ್ಮ ನೀನು ಮಾತಾಡೋಣ.
ಹಾಂ, ನಾನು.
ನನ್ನ ಹೆಸರು ಸುಜಾತ ಅಂತ, ನಮ್ಮದು ಮಂಗಾಪುರ. ನಾವು ಈ ಸಂಘದಲ್ಲಿ ಏನಪ್ಪ ಉದ್ದೇಶ ಅಂದರೆ, ಇವಾಗ ತುಂಬ ಜನ ಈ ನಮ್ಮ ಇಡೀ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ತುಂಬ ಹೆಣ್ಮಕ್ಳಿಗೆ ತುಂಬ ಥರದ ಹಿಂಸೆಗಳು ಅಹಿಂಸೆಗಳು ಕೊಡ್ತಾ ಇದೀವಿ. ಈ ಥರ ಎಲ್ಲ ತುಂಬ ಟಾರ್ಚರ್ ಆಗಿದೆ ನಮಗೆ. ಕೆಲ್ಸಕ್ಕೆ ಹೋದರೆ ಕೆಲವು ಕಡೆ ಕೆಲಸಗಳು ಕೊಡ್ತಾ ಇಲ್ಲ ನಮಗೆ. ಯಾಕಂದರೆ ಕರ್ನಾಟಕದವರೇ ಬೇಡ ಅಂತ ಹೇಳ್ತಿದ್ದಾರೆ. ಈ ಕಾರ್ಖಾನೆಗೆ ಹೋದ್ರು ನಮಗೆ ಕೆಲಸ ಕೊಡ್ತಾ ಇಲ್ಲ. ಇತ್ತೀಚೆಗೆ ಹೆಣ್ಮಕ್ಳಿಗೆ ತುಂಬ ಇದು ಟಾರ್ಚರ್ ಆಗಿದೆ ಕರ್ನಾಟಕದಲ್ಲಿ. ಈ ಸಂವಿಧಾನ ಶಿಲ್ಪಿಯನ್ನ ನಮಗೆ ಡಾಕ್ಟರ್ ಸ ಅಂಬೇಡ್ಕರ್ ಸಾಹೇಬ್ರವರು ಸಂವಿಧಾನ ತಂದ್ಕೊಟ್ರು ನಮಗೆ ಇವಾಗ ನಮಗೆ ಸುಖ ಇಲ್ದಿರ ಆಗಿದೆ. ಸಂವಿಧಾನ ಶಿಲ್ಪಿಯಲ್ಲಿ ಏನ್ ಹೇಳ್ತಾ ಇದಾರಪ್ಪ ಅಂದ್ರೆ, ಎಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗಿರ್ಬೇಕು, ಒಂದ ಒಂದಾಂಟಾಗಿ ಬಾಳ್ಬೇಕು, ಬದುಕಬೇಕು ಅಂತ ಹೇಳಿ ನಮ್ಗೆ ಸಂವಿಧಾನ ಕೊಟ್ಟೋಗಿದ್ದಾರೆ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು. ಆದ್ರೆ ಸಂವಿಧಾನ ನಮ್ಗೆ ಸಿಗ್ತಾ ಇಲ್ಲ. ಎಲ್ಲ ನೋವಲ್ಲಿ ನಲಿವಲ್ಲೇ ನಮ್ದು ಹೃದಯ ವ್ಯರ್ಥ ಆಗ್ತಾ ಇದೆ ನಮ್ಗೆ. ಯಾಕಂದ್ರೆ ಸರಿಯಾಗಿ ಪೋಷಣೆ ಇಲ್ಲ, ಬಡವರಿಗೆಲ್ಲ ತುಂಬಾ ಅನುಕೂಲಗತೆ ಇಲ್ಲ, ಮನೇಲಿ ತೊಂದರೆಗಳು ಜಾಸ್ತಿ, ಗಂಡ ಹೆಂಡತಿ ಕಿತ್ತಾಟ ಇರುತ್ತೆ, ಹೆಣ್ಮಕ್ಳು ಸಮಸ್ಯೆ ಹೇಳ್ಕೊಳಕ್ಕಾಗಲ್ಲ, ಕೆಲವು ಬೇರೆ ಕಡೆ ಕಚೇರಿಗಳಲ್ಲಿ ಇವಾಗ ಸ್ಪಂದಿಸ್ತಾ ಇಲ್ಲ. ಅದೇ ಯಾವುದೇ ತರ ನೋವು ಏನನ್ನ ಹೇಳ್ಕೋಬೇಕಂದ್ರೆ ನಮ್ಮ ಕಚೇರಿಯಲ್ಲಿ ಬಂದು ಹೇಳ್ಕೋಬೋದು. ಈ ನೊಂದವ್ರ ಮನೆ ಕಟ್ಟಿ ಬೇಕಾದ್ರೆ ಅವ್ರಿಗೆ ಬೇಕಾದ ಸಹಾಯಗಳನ್ನ ನಾವು ಮಾಡ್ಕೊಡ್ತೀವಿ. ಸದಾ ನಿಮ್ಮ ಸೇವೆಯಲ್ಲಿ ನಾವು ಸಿದ್ಧರಾಗಿರ್ತೀವಿ ಅಂತ ನಾವು ಪ್ರಮಾಣ ಮಾಡಿ ಹೇಳ್ತಾ ಇದೀವಿ ಈ ಸಂಘಟನೆಯಲ್ಲಿ. ಜೈ ಭೀಮ್, ಜೈ ಕರ್ನಾಟಕ.
ನೀವು ನೀನ್ ಹೇಳ, ನೀ.